5 ಲಕ್ಷ ರೂಪಾಯಿವರೆಗೆ ಸಿಬ್ಬಂದಿ ಸುರಕ್ಷತಾ ನಿಧಿ ಅಂತ ಮಾಡಿದ್ದೀವಿ. ಯಾವುದೇ ಅವರ ತಂದೆ ತಾಯಿಗೆ, ಅವರಿಗೆ ಆಯ್ತು, ಅವರ ಮನೆಯವರಿಗೆ, ಕುಟುಂಬದವ್ರಿಗೆ ಏನಾದರೂ ಆದರೆ 5 ಲಕ್ಷವರೆಗೆ ತಕ್ಷಣ ಆಪರೇಷನ್ ಮಾಡಬೇಕಾಗಿತ್ತು, ಇದಕ್ಕೆ ಬೇಕಾಗಿತ್ತು ಅಂದ್ರೆ ಆರೋಗ್ಯ ದೃಷ್ಟಿಯಿಂದ ಮಾಡಿದ್ದೀವಿ. ಮತ್ತು ಸಾಲಗಾರರಲ್ಲೂ ಸಹ 5 ಲಕ್ಷ ರೂಪಾಯಿವರೆಗಿನ ಸಾಲಗಾರರಿಗೆ ನಾವು ಏನು ಸರಿಯಾಗಿ ತುಂಬ್ಕೋತ ಹೋಗ್ತಿರ್ತಾರೆ. ಒಮ್ಮಿಂದೊಮ್ಮೆ ಆರೋಗ್ಯದಲ್ಲಿ ಏನೋ ಏರುಪೇರಾಗಿ ಏನಾದರೂ ಅವ್ರು ನಿಧನ ಆದರೆ ಪೂರ್ತಿ ಅವ್ರು ಎಷ್ಟು ಬಾಕಿ ತುಂಬಬೇಕಾಗಿರ್ತೈತಿ ಎಲ್ಲ ಮನ್ನಾ ಮಾಡಿ ನಮ್ಮ ಸಿದ್ಧಸಿರಿಯಿಂದ ಅವ್ರು ಮುಕ್ತ ಮಾಡುವಂಥ, ಋಣ ಮುಕ್ತ ಮಾಡುವಂಥ ಕೆಲಸ ಇವು ಸಿದ್ಧಸಿರಿಯಿಂದ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಬಡವರು ಇರ್ತಾರೆ, ಸ್ವಂತ ದುಡುತ್ತಿರ್ತಾರೆ. ಒಮ್ಮಿಂದೊಮ್ಮೆ ದುಡಿಯೋ ಒಂದು ವ್ಯಕ್ತಿ ಇವತ್ತು ದಿಢೀರ್ನೆ ಆ ಕುಟುಂಬದಲ್ಲಿ ತೀರ್ಕೊಂಡ್ರಂದ್ರೆ 4-5 ಸಾವಿರ ಲಕ್ಷಗಟ್ಟಲೆ ಸಾಲ ಆ ಕುಟುಂಬಕ್ಕೂ ಭಾರ ಆಗಬಾರ್ದು ಅಂತೇಳಿ ಅದಕ್ಕೂ ನಾವು ಒಂದೇನು ಸದಸ್ಯರ ಹಿತನಿಧಿ ಅಂತ ಹೇಳಿ ತೆಗೆದಿಟ್ಟಿದ್ದೀವಿ. ಅದರಲ್ಲಿ ಅವ್ರು ಎಷ್ಟು 2 ಲಕ್ಷ, 3 ಲಕ್ಷ, 4 ಲಕ್ಷ ಅಥವಾ ಇವತ್ತು ಸಾಲ ತಗೊಂಡು ಒಂದು ವಾರನಾಗ ಏನೋ ಆಗಿ ಅನಾಹುತಾಗಿ ಅವ್ರು ನಿಧನರಾದ್ರೆ ಪೂರ್ತಿ ಸಾಲವನ್ನ ಮನ್ನಾ ಮಾಡಿ ಅವರಿಗೆ ಕುಟುಂಬಕ್ಕೆ ಪತ್ರ ಬರಿತೀವಿ. ಹೀಗೆ ನಿಮ್ಮ ದುಡಿಯೋ ಕೈ ಎಷ್ಟು ಸಾಲ ತಗೊಂಡಿದ್ರು ಅದರ ಆ ಒಂದು ಇದರಲ್ಲಿ ಆಕಸ್ಮಿಕ ಅವ್ರು ನಿಧನರಾಗಿದ್ದರಿಂದ ನಿಮ್ಮ ಸಿದ್ಧಸಿರಿಯಿಂದ ಸಾಲ.